ಕಾಂಗ್ರೆಸ್ ಪಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರ ನೇತೃತ್ವದಲ್ಲಿ ನಮ್ಮ ರಾಜ್ಯಕ್ಕೆ ಹಿರಿಯ ಮೂರು ಜನ ಕಾರ್ಯಕರ್ತರಿಗೆ ಅವಕಾಶ ಮಾಡಿಕೊಟ್ಟಿದೆ. ನಮ್ಮ ಜನ, ಈ ರಾಜ್ಯದ ಜನತೆ ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಸರ್ಕಾರಕ್ಕೆ ಬೆಂಬಲ ಕೊಟ್ಟಿದೆ. ಸಾಕಷ್ಟು ನಮಗೆ ಮತ ಇದೆ. ನಾವು ನಮ್ಮ ಮತಗಳನ್ನ ಪಡ್ಕೊಂಡು ಮೂರು ಅಭ್ಯರ್ಥಿಗಳು ಕೂಡ ಆಯ್ಕೆಯಾಗಿ ರಾಜ್ಯಸಭೆಗೆ ಹೋಗಿ ನಮ್ಮ ರಾಜ್ಯಕ್ಕೆ ನ್ಯಾಯವನ್ನು ಒದಗಿಸಿಕೊಡುವಂತ ಕೆಲಸವನ್ನ ಮಾಡ್ತಾರೆ. ಅದು ಪ್ರಯತ್ನ ಮಾಡ್ತಾ ಇರ್ತಾರೆ ಅವರು. ಅವ್ರ ಪ್ರಯತ್ನ ಅವ್ರು ಮಾಡಲಿ. ನಮ್ಮ ಒಗ್ಗಟ್ಟಿನ ಪ್ರದರ್ಶನ, ನಾವು ಏನ್ ರಾಜಕಾರಣ ಮಾಡ್ಬೋದು, ಅವೆಲ್ಲ ತಾವೇ 27ನೇ ತಾರೀಕು ಚಿತ್ರ ನೋಡ್ತೀವಿ.
ಕುಮಾರಸ್ವಾಮಿ ಹೇಳ್ತಾರೆ ಸರ್, ಹಿಂದೆ ಕಾಂಗ್ರೆಸ್ನವರು ಈ ಅಡ್ಡ ಮತದಾನ ಸಂಸ್ಕೃತಿ ಉಂಟಾಕಿದ್ರು, ಈಗಲೂ ಸಹ ಆತ್ಮಸಾಕ್ಷಿ ಮತಗಳನ್ನ ನಮ್ಮ ಜೆಡಿಎಸ್ ಅಭ್ಯರ್ಥಿಗೆ ಹಾಕಿ ಅಂತ ಹೇಳಿದ್ದಾರೆ.
ನಾನು ಹೇಳ್ತಾ ಇದ್ದೀನಿ, ಆ ಪಕ್ಷ ವಿಫಲ ಆಗಿರೋದ್ರಿಂದನೇ ಅವರು ಬಿಜೆಪಿ ಜೊತೆ ಒಟ್ಟಿಗೆ ಸೇರಿ ಹೊಸ ನಂಟಸ್ತನ ಮಾಡ್ತಾ ಇದ್ದಾರೆ. ಅಲ್ಲಿರುವಂತ ಪಾರ್ಟಿಯವರು ಅವರ ಆತ್ಮಸಾಕ್ಷಿ ಮತವನ್ನ ನಮ್ಗೆ ಕೊಡ್ತಾರೆ ಅನ್ನೋದು ಭರವಸೆ ನಮ್ಗೆ.
ಆ ಆತ್ಮಸಾಕ್ಷಿ ಎಷ್ಟು ಮತ ನಿಮಗೆ ಗ್ಯಾರಂಟಿ ಇದೆ ಸರ್?
ತಿಳಿಸ್ತೀವಿ, ಮತ ಆದ್ಮೇಲೆ ತಿಳಿಸ್ತೀವಿ.
ಸರ್, ಅಜಯ್ ಮಕ್ಕೇನ್ ಅವರು ಆಯ್ಕೆ ಮಾಡೋದ್ರ ಬಗ್ಗೆ ಸೋಷಿಯಲ್ ಮೀಡಿಯಾ ಸಿಕ್ಕಾಪಟ್ಟೆ ಚರ್ಚೆ ಆಗ್ತದೆ. Who is Ajay Maken? Why is
ಅದನ್ನ ನೀವು ಬಿಜೆಪಿ ಅವ್ರು ಕೇಳಬೇಕು.
ಅಲ್ಲ, ಸಾರ್ವಜನಿಕರು ಪ್ರಶ್ನೆ.
ಬಿಜೆಪಿ ಅವರಿಗೆ, ಜನತಾದಳದವ್ರಿಗೆ ಕರ್ಕೊಬಂದು ಹಿಂದೆ ಎಲ್ಲ ಹಾಕ್ಸಿದ್ರಲ್ಲ, ಅವ್ರು ಕೇಳಬೇಕು. This is a family which has contributed their life for the sake of country's integrity. ಈ ದೇಶದ ಐಕ್ಯತೆ, ಸಮಗ್ರತೆ, ಶಾಂತಿಗೋಸ್ಕರ ಈ ದೇಶಕ್ಕೆ ಈ ಕುಟುಂಬ ತಮ್ಮ ಪ್ರಾಣವನ್ನೇ ತ್ಯಾಗ ಮಾಡಿದಂತ ಒಂದು ದೊಡ್ಡ ಕುಟುಂಬ. ವಿದ್ಯಾರ್ಥಿ ನಾಯಕನಿಂದ ಹಿಡಿದು ದೆಹಲಿವರೆಗೂ ಕೂಡ ಇವತ್ತು ಸಂಘಟನೆಯನ್ನ ಮಾಡಿ, ಪಕ್ಷದ ಸಂಘಟನೆ ಮಾಡಿ, ನಮ್ಮ ಪಕ್ಷಕ್ಕೆ ಒಬ್ಬರು ಪಿಲ್ಲರ್ ಅವರು. ಸೊ ಅವ್ರಿಗೆ ನಾವು ಆಯ್ಕೆ ಮಾಡಿದ್ದೇವೆ. ನಾವು ಬಹಳ ಸಂತೋಷದಿಂದ ಅವ್ರಿಗೆ ಈ ಅವಕಾಶವನ್ನ ನಾವು ಮಾಡಿಕೊಟ್ಟಿದ್ದೇವೆ.
ಸರ್, ಹಿಂದೆ.